ಬರ್ತೀನಿ.
ಬನ್ನಿ. ಹಾ.
ಸರಿ, ಹಾಗಾದ್ರೆ ಮೊದಲು ನಾನೇ ಆಟ ಆಡ್ತೀನಿ.
ಬಾಬಾ ಗೊತ್ತೇ ಇಲ್ಲ.
ಮತ್ತೊಮ್ಮೆ ಪ್ರಯತ್ನಿಸ್ಲಿ.
ಬಾಬಾ, ನಿಮ್ಗೆ ಆಟ ಆಡಕ್ಕೆ ಬರಲ್ಲ ಅಲ್ವೇನ್ರೋ? ಬಾಬಾ, ನಾ ನಿಮ್ಗೆ ಆಟ ಹೇಳ್ಕೊಡ್ಲಾ?
ಸರಿ ಮತ್ತೆ.
ಹಾ, ಈಗ ಅದೇನಾದ್ರು ತಾಗಿದ್ರೆ ಎಲ್ಲ ಗೋಲಿ ನನ್ಗೆ. ಹೊಡಿಲಾ? ಹಾ, ಹೊಡಿತೀನಿ ನೋಡು. ಹೊಡೆದೇ ಬಿಡ್ತೀನಿ. ಹಾ, ಬಿತ್ತು. ಏ, ಬಿತ್ತು.
ಕಳ್ಳ ಕಳ್ಳ, ನನ್ ಗೋಲಿ ಕದ್ದು ಓಡೋಡ್ಬಿಡ್ತಾನೆ. ಕೊಡು.
ಕೊಡಲ್ಲಪ್ಪ.
ಕೊಡು.
ನಂದು.
ಮಕ್ಕಳೇ, ಯಾಕೆ ಜಗಳ ಮಾಡ್ತಾ ಇದ್ದೀರಿ?
ಬಾಬಾ, ನನ್ ಗೋಲ್ನೆಲ್ಲ ಕತ್ಕೊಂಡು ಓಡೋಗ್ತಾ ಇದ್ದಾನೆ.
ಇಲ್ಲ ಬಾಬಾ.
ಮಗು, ಇದು ನಿಜ ಏನು?
ಹೌದು ಬಾಬಾ, ಹೌದು. ಆದ್ರೆ ನಾನು ಕದ್ದಿರೋದು ಎರಡೇ ಗೋಲಿ ಮಾತ್ರ.
<laughs> ಮಗು, ಕಳುವಿನ ಪ್ರಮಾಣ ಚಿಕ್ಕದೇ ಇರಬಹುದು, ಆದರೆ ಅದರ ಪರಿಣಾಮ ಒಂದೇ ಅಲ್ಲವೇ? ಹೀಗೆ ಜೀವನದಲ್ಲಿ ಚಿಕ್ಕದೇ ಬಿಡು ಎಂದು ಮಾಡುವ ತಪ್ಪುಗಳು ಮುಂದೆ ಬಹುದೊಡ್ಡದಾಗಿ ಕಾಡುತ್ತದೆ. ನಮ್ಮ ಸಂತೋಷಗಳಿಗೆ ತೊಂದರೆಯಾಗುತ್ತದೆ. ತಿಳಿಯಿತ ಮಕ್ಕಳೇ? ಮಕ್ಕಳೇ, ನಿಮಗೆ ಅಳಿಲಿನ ಕತೆ ಗೊತ್ತೇ?
ಕತೆ ಗೊತ್ತಿಲ್ಲ, ಆದ್ರೆ ಈ ಅಳಿಲ್ ಗೊತ್ತು. ಚಿಕ್ಕ ಪ್ರಾಣಿ.
ಹಾ, ಇದನ್ ಮೇಲೆ 1, 2, 3 ಗೆರೆಗಳಿರ್ತವೆ.
ಅದೇ ಅಲ್ವಾ ಬಾಬಾ ಅಳಿಲು ಅಂದ್ರೆ?
ಅದೇ. ಈ ಪುಟ್ಟ ಪ್ರಾಣಿಯು ಶ್ರೀರಾಮನಿಗೆ ಸಹಾಯ ಮಾಡಿತೆಂದರೆ ನಂಬುವಿರಾ?
ಏನು, ಅಳಿಲು ಶ್ರೀರಾಮಂಗೆ ಸಹಾಯ ಮಾಡಿತಂತೆ?
ಹೌದು. ಶ್ರೀರಾಮನು ಸೀತೆಯ ಹುಡುಕಾಟದಲ್ಲಿದ್ದಾಗ ಲಂಕಾಪಟ್ಟಣಕ್ಕೆ ಸಮುದ್ರ ಮಾರ್ಗವಾಗಿ ಕಲ್ಲುಗಳ ನಿರ್ಮಿಸಬೇಕಾಗಿತ್ತು. ಕಪಿಗಳು ಸೇತುವೆಗೆ ಕಲ್ಲನ್ನು ತಂದು ಹಾಕಿದ್ರೆ ಈ ಅಳಿಲು ಮರಳನ್ನು ತಂದು ಸೇತುವೆ ಕಟ್ಟೋಕೆ ಸಹಾಯ ಮಾಡ್ತದೆ. ಇದನ್ನ ತಿಳಿದ ಶ್ರೀರಾಮಚಂದ್ರ ಅಳಿಲಿನ ಮೈ ಮೇಲೆ ಪ್ರೀತಿಯಿಂದ ಮೂರು